Hindi ಹೇರಿಕೆ ಒಂದು ವಿವಾದಾತ್ಮಕ ವಿಷಯವಾಗಿದೆ. ಅನೇಕ ಬಾರಿ ಅದು ರಾಜಕೀಯ ಸಂಘರ್ಷಕ್ಕೆ ಎಡೆಮಾಡಿಕೊಡುವ ವಿಷಯವಾಗಿದೆ. ಆದರೆ ಹಿಂದಿ ಹೇರಿಕೆ, ಹಿಂದಿ ಮಾತಾಡುವಂತೆ ಒತ್ತಾಯಿಸೋದು ಯಾಕೆ ಸರಿಯಲ್ಲ ಅನ್ನೋದನ್ನ ಎಲ್ರಿಗೂ ಮನದಟ್ಟಾಗುವ ಹಾಗೆ ಅತ್ಯಂತ ಸರಳವಾಗಿ ಕರ್ನಾಟಕದವರಾದ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶೆ ನ್ಯಾಯಮೂರ್ತಿ BV Nagarathna ವಿವರಿಸಿದ್ದಾರೆ. ಹಿಂದಿ ಭಾಷೆ ಬಾರದು ಎಂಬ ಏಕೈಕ ಕಾರಣಕ್ಕೆ ದೇಶದ ಮುಖ್ಯವಾಹಿನಿಯಿಂದ ಹೊರಗುಳಿಯಲು ದಕ್ಷಿಣ ಭಾರತದವರು ಬಯಸೋದಿಲ್ಲ ಅಂತ ಅವರು ಹೇಳಿದ್ದಾರೆ. ಅದೇ ಹೊತ್ತಲ್ಲಿ ಅವರು ಇಂಗ್ಲಿಷ್ ಹೆಚ್ಚಿನದು ಅನ್ನೋದಕ್ಕಿಂತಲೂ ಹೇಗೆ ನಮ್ಮ ನಡುವಿನ ಸೇತುವೆಯಂತೆ ಕೆಲಸ ಮಾಡತ್ತೆ ಅನ್ನೋದನ್ನ ವಿವರಿಸಿದ್ದಾರೆ.
There is a moderation is required when we say this because we don't want to be isolated. We South, we don't want to be isolated because we don't know Hindi.
Supreme court ವಕೀಲರ ಸಂಘ ಆಯೋಜಿಸಿದ್ದ ಕಾನೂನಿನಲ್ಲಿ ಮಹಿಳಾ ಸಬಲೀಕರಣ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಅವರು ಹಿಂದಿ ಕಲಿಕೆ ಹೇರಿಕೆ ಕುರಿತ ಚರ್ಚೆಯನ್ನು ಎತ್ತಿದ್ದಾರೆ. ದಕ್ಷಿಣ ಭಾಗದಲ್ಲೇ 6 ಭಾಷೆಗಳಿವೆ. ಕನ್ನಡಿಗರು ಹೆಚ್ಚಿರುವ ಪ್ರದೇಶಕ್ಕೆ ತಮಿಳಿಗ ಬಂದ್ರೆ ಏನ್ ಮಾತಾಡಬೇಕು? ಹಾಗೆ ಕರ್ನಾಟಕದವರು ತಮಿಳುನಾಡಿಗೆ ಹೋದ್ರೆ ಹೇಗೆ ವ್ಯವಹರಿಸಬೇಕು? ವಿವಿಧ ಭಾಷೆಗಳನ್ನ ಮಾತಾಡುವ ಜನರಿರುವ ಪ್ರದೇಶಗಳನ್ನ ಬೆಸೆಯಲು ಇಂಗ್ಲಿಷ್ ಅಗತ್ಯ. ಹಿಂದಿ ಬರೋದಿಲ್ಲ ಅನ್ನೋ ಏಕೈಕ ಕಾರಣಕ್ಕೆ ಮುಖ್ಯವಾಹಿನಿಯಿಂದ ಹೊರಗುಳಿಯೋಕೆ ದಕ್ಷಿಣ ಭಾರತೀಯರು ಬಯಸೋದಿಲ್ಲ ಅಂತ ನ್ಯಾಯಮೂರ್ತಿ ನಾಗರತ್ನ ಹೇಳಿದ್ದಾರೆ.
Let us see that India is a subcontinent. India is a subcontinent virtually. We have eight, in the eighth schedule there are so many languages. In South India we have at least 6 languages. We cannot be very inclusive. I mean, we cannot be very, exclusive in our language. What connects South India amongst the different states of the South is English. So let us not forget that. If I go to Tamil Nadu and nobody speaks in English, and I know Hindi, nobody speaks in Hindi, nobody speaks in English, then how do I converse in Tamil Nadu? Or if a Tamilian comes to Kannada, Karnataka, and everybody is to speak only in Kannada and not in Hindi or English, then how will the Tamilian be? See, you must understand India as a subcontinent.
ಜಿಲ್ಲಾ ನ್ಯಾಯಾಲಯಗಳಲ್ಲಿ ವಿಚಾರಣೆ ಮತ್ತು ಆದೇಶ ಹೊರಡಿಸಲು ಪ್ರಾದೇಶಿಕ ಭಾಷೆಗಳನ್ನು ಬಳಸಲಾಗುತ್ತೆ. ಆದರೆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಇದು ಸಾಧ್ಯವಿಲ್ಲ. ಕಾರಣ, ಇಲ್ಲಿ ಇಂಗ್ಲಿಷ್ ಅಧಿಕೃತ ಭಾಷೆಯಾಗಿದೆ. ಇಲ್ಲದಿದ್ರೆ ಒಂದು ನ್ಯಾಯಾಲಯದಿಂದ ಇನ್ನೊಂದಕ್ಕೆ ನ್ಯಾಯಾಧೀಶರ ವರ್ಗಾವಣೆ ಹೇಗೆ ಸಾಧ್ಯವಾಗ್ತಿರ್ಲಿಲ್ಲ ಅಂತ ವಿವರಿಸಿದ್ದಾರೆ. ದಕ್ಷಿಣ ಭಾರತದಲ್ಲಿ ಅಲ್ಲಿನ ಪ್ರಾದೇಶಿಕ ಭಾಷೆಯಲ್ಲಿ ತೀರ್ಪು ನೀಡಬಹುದು. ತಮಿಳುನಾಡಿನಲ್ಲಿ ತಮಿಳು, ಕರ್ನಾಟಕದಲ್ಲಿ ಕನ್ನಡ. ಹೀಗೆ ಕರ್ನಾಟಕದಲ್ಲಿ ಕನ್ನಡದಲ್ಲಿ ವಾದ ಮಾಡಿದ್ರೆ, ತೀರ್ಪು ಬರೆದ್ರೆ ಪ್ರಶಸ್ತಿಯನ್ನು ಕೊಡಲಾಗತ್ತೆ ಅಂತ ಹೇಳಿದ್ದಾರೆ. ಆದರೆ ನಾವು ಉತ್ತರ ಭಾರತದ ಕಡೆ ಬಂದಾಗ ಹಿಂದಿಯಲ್ಲಿ ಮಾತಾಡುವಂತೆ ಒತ್ತಾಯಿಸೋದು ಸರಿಯಲ್ಲ. ಆಗ ಇಂಗ್ಲಿಷ್ ನಮ್ಮ ನಡುವೆ ಸೇತುವೆಯಾಗತ್ತೆ, ಇಂಗ್ಲಿಷ್ ಅವಶ್ಯಕತೆ ಇರತ್ತೆ ಅಂತ ಹೇಳಿದ್ದಾರೆ.
Nobody, we are not saying, I'm not on politics here, but In the district courts, we have our individual languages, Kannada language and Tamil language. District court judges, in fact, they are given prizes in Karnataka when they write in Kannada language. But in the Constitution, when it comes to High Court and Supreme Court, English is the official language. Otherwise, how do we transfer judges from one court to another? If you are going to speak only, you have to write in Kannada, then no non-Kannadiga judge can come to the High Court. So please have some kind of a moderation in this. I am not, yes, yes. There is a moderation is required when we say this, because we don't want to be isolated. We South, we don't want to be isolated because we don't know Hindi.
ಹೀಗೆ ಹಿಂದಿ ಹೇರಿಕೆ ಬಗ್ಗೆ ಬಹಳ ಸೂಕ್ಷ್ಮವಾಗಿ ಅಸಮಾಧಾನವನ್ನು ಹೊರಹಾಕಿರುವ ಅವರು ಬಹಳ ಪ್ರಾಕ್ಟಿಕಲ್ ಆಗಿ ಅಗತ್ಯವಿರೋದು ಆಗಬೇಕಾಗಿರೋದು ಏನು ಅನ್ನೋದನ್ನ ಮನದಟ್ಟು ಮಾಡಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.